ಹೆಂಗೆ ಮಾಡೋದು ಪಾನಿಪುರಿ ಯಾವಾಗಲೂ ಅಂತೀಯಲ್ಲ?
ಫಸ್ಟು ಚಪಾತಿ ಕಲ್ತೀವಲ್ಲ, ಆ ಹಿಟ್ಟು ತಗೋಬೇಕು.
ಹ್ಞೂ
ಆ ಹಿಟ್ಟ ತಗೊಂಡು ಕಲ್ಸ್ಕೋಬೇಕು. ಕಲ್ಸ್ಕೊಂಡಾದ್ಮೇಲೆ ಪೂರಿಗೆ ಒಂಥರ ರೌಂಡಿಗೆ ಮಾಡಬೇಕು.
ಹ್ಞೂ
ಪೂರಿ ಮಾಡೋಕ್ಕೆ ರೌಂಡಿಗೆ ಮಾಡ ರೌಂಡ್ ಮಾಡ ಅಷ್ಟಲ್ಲಿ ಮಾಡ್ತಾರೆ.
ರೌಂಡ್ ಮಾಡೋಕೆ ಏನು ಮಾಡ್ತಾರೆ ಅವರು?
ರೌಂಡು ಮಾಡಾದ್ಮೇಲೆ ಅದನ್ನ ಎಣ್ಣೆ ಒಳಗೆ ಬಿಡ್ತಾರೆ. ಎಣ್ಣೆ ಒಳಗೆ ಬಿಟ್ಟು ಫ್ರೈ ಮಾಡ್ತಾರೆ. ಎಲ್ಲ ಅದನ್ನು ಫ್ರೈ ಮಾಡಿ ತಟ್ಟೆ ಒಳಗೆ ಹಾಕ್ತಾರೆ. ಆಮೇಲೆ ಒಂದೊಂದು ಮಸಾಲ ತಗೊಂಡು ಅದಕ್ಕೆಲ್ಲ ಪುರಿ ಹಾಕ್ತಾರೆ. ಪುರಿ ಹಾಕ್ಬಿಟ್ಟು
ಆ ಮಸಾಲೆ ಮಾಡ್ಕೊಳ್ಳೋದು ಹೆಂಗೆ?
ಮಸಾಲೆನೇ ಮಸಾಲೆ ಸ್ವಲ್ಪ ನೀರು, ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಎಲ್ಲ ಖಾರ ಖಾರನೇ ಇರೋದು. ಸ್ವಲ್ಪ ಪುಡಿ, ಮೆಣಸಿನ್ಕಾಯಿ ಪುಡಿ ಹಾಕ್ಬಿಟ್ಟು ಸಣ್ಣ
ಮೆಣಸಿನ್ಕಾಯಿ, ಮೆಣಸಿನ ಪುಡಿ.
ಮೆಣಸಿನ್ಕಾಯಿ ಮೆಣಸಿನ ಪುಡಿ ಹಾಕೊಂಡು ಚೆನ್ನಾಗಿ ರುಬ್ಕೋಬೇಕು, ರಗ ರಗ ಅಂತ.
ಯಾವ ಥರ?
ಚೆನ್ನಾಗಿ ರುಬ್ಕೋಬೇಕು, ರಗ ರಗ ಅಂತ.
ಯಾವ ಥರ?
ಚೆನ್ನಾಗಿ ರುಬ್ಕೋಬೇಕು, ರಗ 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 ಅಂತ.
ರಗ ರಗ ರಗ. ಅದ್ಯಾವ ಮಿಕ್ಸಿ ಅದು ರಗ ರಗ ಅನ್ನೋದು? ಯಾವ ಕಂಪ್ನಿದಪ್ಪ ಮಿಕ್ಸಿ ಅದು ರಗ ರಗ ಅನ್ನೋದು?
ರುಬ್ಕೊಂಬಿಟ್ಟು ಇದು ಬಟರ್ಫ್ಲೈ.
ರಗ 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 ಅಂತೈತೆ ಅದು.
ಅದಾದಮೇಲೆ ಅದು ಮೆಣಸಿನ್ಕಾಯಿ ಪುಡಿ ಹಾಕೊಂಡ್ಮೇಲೆ ಚೆನ್ನಾಗಿ ರುಬ್ಬಾದ್ಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕಬೇಕು.
ಹ್ಞೂ.
ನೀರು ಹಾಕಿ ಎಲ್ಲ ಕಲ್ಸ್ಕೋಬೇಕು. ಕಲ್ಸಾಕಿ ಒಂದು ಸ್ವಲ್ಪ ಒಂದು ಬಾಟ್ಲಿಗೆ ಇಕ್ಕಿದ್ರೆ, ಬಾಂಡಿಗೆ ಇಕ್ಕಿ ಸೌಂಡ್ ಹಚ್ಚಿದ್ರೆ, ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ, ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಏನ ಪ್ಲಾಸ್ಟಿಕ್ ಡಬ್ಬ ಏನಾದರೂ ಇದ್ದರೆ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹ್ಞೂ ಬಿಸಿನೊಳಗೆ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕಾಯ್ತೀರಿ.
ಬಿಸಿನ?
ಕಾಯ್ದಾದ್ಮೇಲೆ ಸ್ವಲ್ಪ ಹೊತ್ತು
ಕಾಯಿ ಅಂದರೆ ಹೆಂಗೆ ಕುತ್ಕೊಂಡು ಕಾಯೋದಾ?
ಹ್ಞೂ ಕಾಯಿ ಕಾಯ್ದಾದ್ಮೇಲೆ ಹ್ಞೂ ಹ್ಞೂ ಚೇರ್ ಹಾಕೊಂಡು ಚೇರ್ ಹಾಕೊಂಡು ಕಾಯ್ಬೇಕು ಒಂದು ಸ್ವಲ್ಪ ಹೊತ್ತು.
ಚೇರ್ ಹಾಕೊಂಡು? ಅಲ್ಲ, ಚೇರ್ ಹಾಕೊಂಡ ನಿಂತ್ಕೊಂಡ? ನಿಂತ್ಕೊಂಡ್ರೆ
ನಿಂತ್ಕೊಂಡ ಕಾಣುತ್ತದೆ ಸ್ವಲ್ಪ ಹೊತ್ತು.
ನಿಂತ್ಕೊಂಡ್ರೆ
ನಿಂತ್ಕೊಂಡ ಕಾಣುತ್ತದೆ ಚಾಚ.
ನೀನು ನಿಂತ್ಕೊಂಡ್ರೆ
ನಿಂತ್ಕೊಂಡ ಕಾಣುತ್ತದೆ. ಅದು ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಹೊತ್ತು ಇದಾಯ್ತದೆ. ಇದಾದ್ಮೇಲೆ ಅದಾದ್ಮೇಲೆ ಇದು ಫ್ರಿಜ್ಜಲ್ಲಿ ಇದು ಚೆನ್ನಾಗಿ ಅದು ಅದು ಸ ಅದೇನೋ ಮಾಡೋದು ಸ ಈ ಮಸಾಲೆ ಮಾಡಿದ್ವಲ್ಲ ಅದನ್ನ ಅಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಆದ್ಮೇಲೆ ಅದನ್ನ ತಕ್ಕೋಬೇಕು.
ಇದು ಅಂದ್ರೇನು? ಬಿಸಿನ ಪ್ಲಾಸ್ಟಿಕ್ ಒಳಗಡೆ ಹಾಕಿ ತಗೊಂಡು ಫ್ರಿಡ್ಜಲ್ಲಿ ಇಕ್ಬೇಕು.
ಇಟ್ಬಿಟ್ಟು ತಗೊಂಬರ್ಬೇಕು ಅದನ್ನ. ಈ ಅದನ್ನ ಒಂದು ಸ್ವಲ್ಪ ಹೊತ್ತು ಇಟ್ಟರೆ ಫ್ರಿಜ್ಜಲ್ಲಿ ಅದು ಆಗೋಯ್ತು ಅಷ್ಟೇ.
ಆಮೇಲೆ ಮಸಾಲೆ ಪುರಿ ಮಾಡೋದು ಹೆಂಗೆ ಅವ್ರು ಮಾಡ್ಕೊಡ್ತಾರಲ್ಲ ಅಲ್ಲಿ?
ಪುರಿ ಮಸಾಲೆ ಪುರಿ ಮಸಾಲೆ ಮಸಾಲೆಗೆ ಇಕ್ಕಿತ್ತಿರಲ್ಲ ಅದನ್ನ ಪುರಿ ಮಾಡಿರಲ್ಲ, ಅದನ್ನ ಪುರಿ ಹಾಕಿ ಮಿಕ್ಸರ್ ಥರ ಬರುತ್ತಲ್ಲ ಅದನ್ನ ಹಾಕೊಳ್ಳಿ.
ಅಲ್ಲಲ್ಲ, ಅವ್ರು ಹೆಂಗೆ ಹಾಕ್ಕೊಡ್ತಾರೆ ತಟ್ಟೆಗೆಲ್ಲ?
ಹಾಕೊಂಬಿಟ್ಟು ಅದನ್ನ ಕಲ್ಸ್ಕೊಳ್ಳಿ. ಕಲ್ಸ್ಕೊಂಬಿಟ್ಟು ಒಂದು ಸ್ವಲ್ಪ ಪುರಿ ಪುಡಿ ಮಾಡೋದಕ್ಕೆ ಕಲ್ಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಕಡ್ಡಿನ ಹಾಕೊಂಬಿಟ್ಟು ಸ್ವಲ್ಪ ಕಲ್ಕೊಂಬಿಡಿ.
ಕಡ್ಡಿ
ಕಡ್ಡಿ ಕಡ್ಡಿ ಒಂಥರ ಬರುತ್ತಲ್ಲ ಅಮ್ಮ,
ಅಯ್ಯೋ, ಮಿಕ್ಸ್ಚರ್ ಅದು.
ಮಿಕ್ಸ್ಚರ್ ಅದನ್ನ ಹಾಕ್ಬಿಟ್ಟು ಕಲ್ಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊಳ್ಳಿ. ಸ್ವಲ್ಪ ಸ್ಟವ್ ಸ್ಟವ್ ಬಟನ್ ಬಟಾಣಿ ಹಾಕ್ಬೇಕು.
ಬಟಾಣಿಯಲ್ಲಿ ಹಾಕಂಗಿಲ್ವ?
ಸ್ವಲ್ಪ ಸ್ಟವ್ ಮೇಲೆ ಇಕ್ಕಿ. ಅದಾದ ತಟ್ಟೆ ತಟ್ಟೆ ಅಲ್ಲ, ಓ ಇದು ಬಾಣಲೆ ಒಳಗೆ ಹಾಕೋದನ್ನ ಅದನ್ನೆಲ್ಲ ಅದು ಕಡ್ಡಿ ಅದನ್ನ ಎಲ್ಲ ಹಾಕಾಯ್ತಾರ.
ತಟ್ಟೆನೇನೆ?
ಈಗ ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು ಅದನ್ನ ಚೆನ್ನಾಗಿ. ಅದು ಬಿಸಿಲು ಇದಾಗಬೇಕು. ಅದಾದಮೇಲೆ ಸ್ವಲ್ಪ ಅದನ್ನ ತೆಗ್ದು ಈ ಕಡೆ ಇಕ್ಕಿ, ಅದನ್ನ ಸ್ವಲ್ಪ ಬಟಾಣಿ ಬಟಾಣಿ ನೆನೆಸಿಕ್ಕಿ ಬೆಳಗ್ಗೆ ಆದಮೇಲೆ ಅದನ್ನ ಇಲ್ಲಿ ಅದು ಅದ್ರೊಳಗಡೆ ಹಾಕಿ ಆಮೇಲೆ ಎಲ್ಲ ಕಲ್ಸ್ಕೊಂಡು ಎಲ್ಲ ಮಾಡಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಸ ಕಲ್ಸ್ಕೊಂಡು ಆಮೇಲೆ ನೀರು ಹಾಕಿ, ಆಮೇಲೆ ಪುಡಿ ಹಾಕಿ ತಿರ್ಗಾ ಒಂದು ಸ್ವಲ್ಪ ಮಸಾಲೆ ಎತ್ತಿರ್ಕೊಂಡಿರ್ತೀರಲ್ಲ ಅದನ್ನ ಸ್ವಲ್ಪ ಉಯ್ದೆ ಅಷ್ಟೇ.
ಹ್ಞೂ, ಸ್ಪೂನ್ ಹಾಕೊಂಡು ತಿಂತಾ ಇರೋದು.
ಸ್ಪೂನ್ ಹಾಕೊಂಡು ತಿಂತಾ ಇರೋದು.
ಆದರೂ ಪಾನಿಪುರಿ ಇಷ್ಟೊಂದು ಕಷ್ಟನ ಮಾಡೋದು?
ಹ್ಞೂ
ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರಲ್ಲ ಪಾನಿಪುರಿ ಮಾಡೋರು.
ಹ್ಞೂ
ನಾನು ಈಸಿ ಅನ್ಕೊಂಬಿಟ್ಟಿದ್ದೆ.
ಕಷ್ಟ ತುಂಬ ಅದು.
ಅಯ್ಯೋ ಪಾಪ ಕಣೋ. ಹಂಗಿದ್ರೆ ಎಷ್ಟು ರೂಪಾಯಿ ಮಾರ್ತಾರಪ್ಪ ಒಂದು ಪ್ಲೇಟು?
ಹ್ಞೂ
ಇಷ್ಟೊಂದು ಕಷ್ಟಪಡ್ತಾರಲ್ಲ.
ಒಂದು ಪ್ಲೇಟ್ ಒಂದು ಪ್ಲೇಟು ಐದು ಲಕ್ಷಕ್ಕೆ ಮಾಡ್ತಾರೆ.
ಅಯ್ಯೋ, ಮತ್ತು ಹೆಂಗೆ ತಿನ್ನೋದು ಐದು ಲಕ್ಷ?
ಐದು ಲಕ್ಷ ದುಡ್ಡು ನಾವು ದುಡ್ಡು ಕೊಡಂಗಿಲ್ಲ, ಫೋನ್ ಪೇ ಮಾಡಂಗಿಲ್ಲ, ಫ್ರೀ.
ಹಾಂ, ಆಹಾ ಹಾ ಹಾ, ಎಲ್ಲಪ್ಪ ಫ್ರೀಯಾಗಿ ಕೊಡೋದು ನಿನಗೆ ಪಾನಿಪುರಿನ?
ಇಲ್ಲ ಕ್ಯಾಶ್ ಕೊಡಿ. ಬರೀ ಐದು ಲಕ್ಷ ಕೊಡಬಾರ್ದು, ಐದು ಲಕ್ಷ ಫೋನ್ ಪೇ ಮಾಡಬೇಕು.
ಓ ಹೋ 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 ಹೋ, ಹಂಗಾರೆ ಯಾರು ಬಡವ್ರು ತಿನ್ನಂಗಿಲ್ಲ.
ಬಡವ್ರು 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 ತಿನ್ಬೋದು, ಶ್ರೀಮಂತರು ತಿನ್ಬೋದು, ಎಲ್ಲರೂ ತಿನ್ಬೋದು.
ಐದು ಲಕ್ಷ ಎಲ್ಲಿ ತರ್ತಾರೆ ಬಡವರು?
ತೂ ಅವರಿಗೆ ಹತ್ತು ರೂಪಾಯಿ ಅಷ್ಟೇ ಕೊಡೋದು. ಏನು ಅನ್ಕೊಂಡಿದ್ದೆ ನೀನು? ಹತ್ತು ರೂಪಾಯಿ ಅಷ್ಟೇ ಕೊಡೋದು ಅವ್ರಿಗೆ.
ಮತ್ತು ಐದು ಲಕ್ಷ ಅಂದೆ.
ಐದು ಲಕ್ಷ ಅಲ್ಲ, ಹತ್ತು ರೂಪಾಯಿ ಕೊಡೋದು ಅವ್ರಿಗೆ.
ಹೌದಾ?
ಬರೀ ಹತ್ತು ರೂಪಾಯಿ, ಪಾಪ ಬಡವರು ಗೊತ್ತಾ?
ಆದರೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ಪಾನಿಪುರಿ ಮಾಡೋದು. ಇಷ್ಟ ಆಯಿತು ನಮಗೆ. ನಮಗೂ ಯಾವ್ದಾನ ಮಾಡಿಕೊಡಿ.
ಏ ನೀವೇ ಮಾಡ್ಕೊಳ್ಳಿ, ನಾನು ಹೇಳಿದ್ನಲ್ಲ ಇವತ್ತ, ನೀವೇ ಮಾಡ್ಕೊಳ್ಳಿ. ಹೇಳಿದ್ನಲ್ಲ ಇವತ್ತು, ನಾವೇ ಕೊಡೋದು, ನೀವೇ ಮಾಡ್ಕೊಳ್ಳಿ.
ನೀವು ಹೇಳ್ಕೊಡಲ್ವಾ? ಅಲ್ಲ, ನೀವು ಮಾಡಿಕೊಡಲ್ವಾ?
ನಾವು ಮಾಡ್ಕೊಳ್ಳೋದು, ನೀವೇ ಮಾಡ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ.
ಹ್ಞೂ, thank you.
Thank you. ಈ ವಿಡಿಯೋ ಈಗಲೇ ಎಂಡ್ ಆಗ್ತಿದೆ. ಬಾಯ್, ಟಾಟಾ.
ನೀವು ಮನೇಲಿ
ನೀವು ಮನೇಲಿ ಟ್ರೈ ಮಾಡಿ. ಬಾಯ್ ಬಾಯ್.
ಹೇಗಿತ್ತು ಅಂತ
ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಲೈಕ್ ಲೈಕ್ ಮಾಡಿ. ಬಾಯ್ ಬಾಯ್.
ಹ್ಞೂ.